ಮಿತ್ರರೇ, ಅವತ್ತು ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ಮೂರು. ಜಿದ್ದಾಜಿದ್ದಿಯ ಅಖಾಡವಾಗಿದ್ದ ಕರ್ನಾಟಕದ ಚುನಾವಣೆ ಕಾವು ತಣ್ಣಗಾಗಿತ್ತು. ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದು ಐದು ದಿನಗಳು ಕಳೆದರೂ ಮುಖ್ಯಮಂತ್ರಿ ಆಯ್ಕೆ ಕಗ್ಗಂಟಾಗಿ ಹೋಗಿತ್ತು. ನವದೆಹಲಿಯಲ್ಲಿ ಸಾಮಾನ್ಯವಾಗಿ ಬೇಸಿಗೆ ಧಗೆ ಇರುವ ಮೇ ತಿಂಗಳು ಆ ಸಲ ತಂಪಾಗಿತ್ತು. ಆ ತಂಪು ವಾತಾವರಣದಲ್ಲೂ ಕಾಂಗ್ರೆಸ್ ವಲಯದಲ್ಲಿ ಬಿಸಿಯೇರಿತ್ತು. ಕರ್ನಾಟಕದಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದ ಕ್ಷಣದಿಂದಲೇ ಸೃಷ್ಟಿಯಾಗಿದ್ದ ಮುಖ್ಯಮಂತ್ರಿ ಕುರ್ಚಿ ಜಂಗಿ ಕುಸ್ತಿಯಿಂದ ಹೈಕಮಾಂಡ್ ನಾಯಕರು ತೀವ್ರ ಒತ್ತಡಕ್ಕೆ ಬಿದ್ದಿದ್ದರು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನಡುವಿನ ಸ್ಪರ್ಧೆಯಲ್ಲಿ ಇಬ್ಬರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಧಾನ ಸೂತ್ರ ರೂಪಿಸಲು ಎಣಗಾಡುತ್ತಿದ್ದರು. ಡಿ ಕೆ ಶಿವಕುಮಾರ್ ಪಟ್ಟು ಹಿಡಿದು ಕೂತು ಬಿಟ್ಟಿದ್ದರು. ಸಿದ್ದರಾಮಯ್ಯ ಕೂಡ ಎರಡನೇ ಸಲ ಬಾಗಿಲಿಗೆ ಬಂದ ಅದೃಷ್ಟವನ್ನು ಕಳೆದುಕೊಳ್ಳಲು ಸಿದ್ಧವಿರಲಿಲ್ಲ. ಸಿಎಂ ಕುರ್ಚಿ ಸಂಘರ್ಷ ಏರ್ಪಟ್ಟಿದ್ದೇ ಆದರೆ ಸಂಪದ್ಭರಿತ ರಾಜ್ಯ ಕರ್ನಾಟಕದಲ್ಲಿ ಮತ್ತೆ ಅಧಿಕಾರ ಹಿಡಿಯಲು ಬಿಜೆಪಿ ಹೊಂಚು ಹಾಕಿ ಕೂತಿತ್ತು. ಇಂತಹ ಸನ್ನಿವೇಶದಲ್ಲಿ ಯಾವಾಗ ಸಿದ್ದು, ಡಿಕೆಶಿ ಪರಸ್ಪರ ತಮ್ಮ ರಾಜಕೀಯ ಪಟ್ಟು ಹಾಕಲು ಶುರು ಮಾಡಿದರೋ ಆತಂಕಕ್ಕೆ ಬಿದ್ದ ಸೋನಿಯಾ ಗಾಂಧಿ ಮಧ್ಯಪ್ರವೇಶಿಸಿದ್ದರು. ಸಿದ್ದರಾಮಯ್ಯ ಅವರಿಗೆ ನಾಯಕತ್ವ ನೀಡದಿದ್ದರೆ ಸರ್ಕಾರ ರಚನೆ ಕಷ್ಟ ಎಂಬ ವರದಿ ತರಿಸಿಕೊಂಡಿದ್ದ ರಾಹುಲ್ ಗಾಂಧಿ ಡಿ ಕೆ ಶಿವಕುಮಾರ್ ಮನವೊಲಿಸುವಂತೆ ತನ್ನ ತಾಯಿ ಅಂಗಳಕ್ಕೆ ಚೆಂಡು ತಳ್ಳಿದ್ದರು. ಸೋನಿಯಾ ಅವರ ಜನಪಥ್ ಟೆನ್ ನಿವಾಸ ಚಟುವಟಿಕೆಯ ಕೇಂದ್ರ ಬಿಂದುವಾಗಿತ್ತು. ತಮ್ಮ ಮೆಚ್ಚಿನ ಪಕ್ಷನಿಷ್ಠೆಯ ಪ್ರತಿರೂಪವಾಗಿರುವ ಡಿ ಕೆ ಶಿವಕುಮಾರ್ ತಮ್ಮ ಮಾತು ಕೇಳಿ ಸಿಎಂ ಕುರ್ಚಿ ತ್ಯಾಗಕ್ಕೆ ಒಪ್ಪುತ್ತಾರೆ ಎಂಬ ವಿಶ್ವಾಸದಿಂದಲೇ ಸೋನಿಯಾ ತಮ್ಮ ನಿವಾಸಕ್ಕೆ ಡಿಕೆಶಿ ಕರೆಸಿ ಒನ್ ಟು ಒನ್ ಮಾತುಕತೆ ನಡೆಸಿದ್ದರು. ಸಿಎಂ ಹುದ್ದೆಯೊಂದನ್ನು ಬಿಟ್ಟು ಬೇಕಾದ್ದು ಕೇಳಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲೂ ಮುಂದುವರಿಯಿರಿ, ಇಚ್ಛೆಪಟ್ಟ ಖಾತೆಗಳನ್ನು ತೆಗೆದುಕೊಳ್ಳಿ, ಪಕ್ಷದ ಹಿತದೃಷ್ಟಿಯಿಂದ ನೀವು ನನ್ನ ಮಾತಿಗೆ ಒಪ್ಪಲೇಬೇಕು, ನಿಮ್ಮ ಬೆನ್ನಿಗೆ ನಾವಿರುತ್ತೇವೆ, ಎರಡೂವರೆ ವರ್ಷದ ನಂತರ ನಿಮಗೆ ಅಧಿಕಾರ ಹಸ್ತಾಂತರವಾಗುವಂತೆ ನೋಡಿಕೊಳ್ಳುತ್ತೇವೆ ಎಂದು ಅನುನಯದ ಧ್ವನಿಯಲ್ಲಿ ಅಧಿನಾಯಕಿ ಮನವಿ ಮಾಡತೊಡಗಿದ್ದರು. ಮೇಡಂ ಹಾಗೂ ಅಲ್ಲೇ ಇದ್ದ ಪ್ರಿಯಾಂಕಾ ಮಾತಿಗೆ ಕೊಂಚ ಪಟ್ಟು ಸಡಿಲಿಸಿದರೂ ಸಿದ್ದರಾಮಯ್ಯ ಅವರನ್ನು ಸಿಎಂ ಮಾಡಲು ಒಪ್ಪದ ಡಿಕೆಶಿ, ಈ ವಿಚಾರದಲ್ಲಿ ನನ್ನ ಸಹೋದರ ಡಿ ಕೆ ಸುರೇಶ್ ಒಪ್ಪುತ್ತಿಲ್ಲ ಮೇಡಂ, ಆತನನ್ನು ಕರೆಸಿ ಮಾತನಾಡಿ, ಈ ವಿಚಾರದಲ್ಲಿ ನೀವು ಹೇಳಿದ ಮೇಲೆ ನನ್ನದೇನೂ ಇಲ್ಲ ಅಂತ ಯಾವಾಗ ಅಂದರೋ ಕೂಡಲೇ ಡಿ ಕೆ ಸುರೇಶ್ಗೆ ಕರೆ ಹೋಯಿತು. ಹೊರಗೆ ಕಿಕ್ಕಿರಿದಿದ್ದ ಮಾಧ್ಯಮಗಳ ಕಣ್ತಪ್ಪಿಸಿ ಜನಪಥ್ ಹಿಂಬಾಗಿಲಿನಿಂದ ಸುರೇಶ್ ಅವರನ್ನು ಕರೆತರಲಾಯಿತು. ರಾಹುಲ್, ಪ್ರಿಯಾಂಕಾ ಸಮ್ಮುಖದಲ್ಲಿ ಸುಮಾರು ಹೊತ್ತು ಮನವೊಲಿಕೆ ಮಾಡಿದ ನಂತರ ಅವರ ಮಾತಿಗೆ ಮಣಿದ ಡಿ ಕೆ ಸುರೇಶ್ ಮನಸ್ಸಿಲ್ಲದ ಮನಸ್ಸಿನಿಂದ ತನ್ನಣ್ಣನ ಮುಖ್ಯಮಂತ್ರಿ ಹುದ್ದೆ ಕನಸನ್ನು ಕೈಚೆಲ್ಲಿದ್ದರು. ಎರಡೂವರೆ ವರ್ಷಗಳ ನಂತರ ಅಧಿಕಾರ ಹಸ್ತಾಂತರ ಮಾಡಿಸುವ ವಾಗ್ದಾನ ಪಡೆದುಕೊಂಡಿದ್ದರು.